ನಮಸ್ಕಾರ, ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಇದು ಓಂ ಶಾಂತಿ ಟೆಕ್ಸ್ಟೈಲ್. ಬ್ಯಾಂಗ್ಳೂರ್ನಾಗಿದೆ. ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ. ಅಲ್ಲಿ 15th cross ಪಕ್ಕ ಸಿದ್ದಣ್ಣಗಲ್ಲಿ ಸ್ವಲ್ಪ ಡೌನ್ ಬಂದರೆ ಒಂದು ದೊಡ್ಡ ಬೇವಿನ ಮರ ಕಾಣಿಸುತ್ತೆ. ಅಲ್ಲಿ ಶ್ರೀ ಭೈರೇಶ್ವರ ದೇವಸ್ಥಾನ ಇದೆ. ಅಲ್ಲಿಂದ ಸ್ವಲ್ಪ ಒಂದು ಐದಾರು ಬಿಲ್ಡಿಂಗ್ ಡೌನ್ ಬಂದರೆ ಫಸ್ಟ್ ಲೆಫ್ಟು, ಅಲ್ಲಿ ಸೋಮಿನಿ ಜೇಮ್ಸ್ ಅಂದ್ಬಿಟ್ಟು ಒಂದು ಅಂಗಡಿ ಇದೆ ಲೆಫ್ಟ್ಗೆ. ಅದ್ರ ಪಕ್ಕನೇ ಒಂದು ಗಲ್ಲಿ ಇದೆ. ಅಲ್ಲಿ ಎಂಟ್ರೆನ್ಸ್ನಾಗ ಒಂದು ಮೆಕ್ಯಾನಿಕ್ ಶಾಪ್ ಇದೆ. ಗಲ್ಲಿ ಹೆಸರು ಹೊನ್ನೂರಪ್ಪ ಗಲ್ಲಿ ಅಂದ್ಬಿಟ್ಟು. ಒಳಗೆ ಬಂದರೆ ಲೆಫ್ಟ್ ಸೈಡ್ಗೆ ಫಿಫ್ತ್ ಬಿಲ್ಡಿಂಗು ನಮ್ಮದು ಓನ್ ಕಾಂಪ್ಲೆಕ್ಸು. ಐದು ಫ್ಲೋರ್ ಇದೆ ನಮ್ಮದು. ಟೋಟಲ್ ಶಾಪಿಂಗ್ ಮಾಲ್ ಇದು. ಇವಾಗ ಎಷ್ಟೋ ಸಲ ವಿಡಿಯೋ ಹಾಕ್ಬಿಟ್ಟಿದ್ದೀವಿ ಯೂಟ್ಯೂಬ್ನಾಗೆ. ನಮ್ಮ ಓನ್ ಚಾನಲ್ ಇದೆ, ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟೆ ಬ್ಯಾಂಗ್ಳೂರ್ ಅಂದ್ಬಿಟ್ಟು. ಎಷ್ಟೋ ಸಲ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿದ್ರು ನೋಡ್ಬಿಟ್ಟು ಲೈಕ್ ಮಾಡಿಬಿಟ್ಟು ಒಳ್ಳೆ ಬಿಸ್ನೆಸ್ ಕೊಟ್ಟಿದ್ದೀರಾ ಕ್ರಿಸ್ಮಸ್ ಹಬ್ಬಕ್ಕೆ. ಇವಾಗ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅದಕ್ಕೆ ಪ್ಲಸ್ ವೆಡ್ಡಿಂಗ್ ಸೀಸನ್ ಬರ್ತಾ ಇದೆ. ಇವಾಗ ನಾವೇನು ಮಾಡಿದ್ದೀವಿ ಅಂದರೆ, ಹೊಸದಾಗಿ ಒಂದು ರೆಡಿಮೇಡ್ ಜಂಕ್ಷನ್ ಓಪನ್ ಮಾಡಿದ್ದೀವಿ ಥ್ರೋವೇ ಪ್ರೈಸ್ಗೆ. ಇದು ಒಂಥರ ವಂಡರ್ ಅಂತ ಹೇಳ್ಬೋದು. ನೋಡಿ, ಯಾರಿಗಾನ ಬಿಸ್ನೆಸ್ ಮಾಡೋರಿಗೆ ಸುಮ್ಮನೆ ಕೆಲಸ ಇಲ್ಲ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಾ ಇರ್ತಾರೆ. ಕಾಲೇಜ್ ಸ್ಟೂಡೆಂಟ್ಸ್ಗಳು, ಅಕ್ಕ ತಂಗಿದ್ರು, ಅಣ್ಣ ತಮ್ಮಂದ್ರಿಗೆ ಕೆಲ್ಸಗಳಿಲ್ಲ ಅಂದರೆ ನಮ್ಮ ಹತ್ರ ಬಂದು ಸ್ವಲ್ಪ ಎಲ್ಲ ಒಂದು 20 20 ಪೀಸು, ಮಿನಿಮಮ್ ಇನ್ವೆಸ್ಟ್ಮೆಂಟ್ 5,000 ರೂಪಾಯಿನೂ ಆಗಲ್ಲ. ತೊಗೊಂಡೋಗ್ಬಿಟ್ಟು ನೀವು ಕಾಲೇಜ್ ಹತ್ರ ನಿಂತ್ಕೊಂಡು ಮಾರ್ಬೋದು. ಅಂಥ ವೆರೈಟಿಗಳು ಭಾಳ ಇದೆ. ಮನೆಗೆ ಕೂತ್ಕೊಂಡು ಮಾಡ್ಬೋದು, ಚಿಕ್ಕದಾಗಿ ಬಿಸ್ನೆಸ್ ಮಾಡ್ಬೋದು. ಎಲ್ಲ ವೆರೈಟಿಗಳಿದೆ. ಇವಾಗ ನೋಡಿ, ನಿಮಗೆ ವಂಡರ್ ಆಗಿ ನೀವು ಅನ್ಬಿಲೀವಬಲ್ಲು, ಇಂಥವೂ ಸಿಕ್ಕುತ್ತಾ ಈ ಬೆಲೆಗೆ? ಎಷ್ಟು ಲಕ್ಷ ಪೀಸ್ ಬೇಕಾ ಅಷ್ಟು ಕೊಡ್ತೀವಿ. ಈ ಟೈಪು ನಾವು ಫಸ್ಟ್ ಟೈಮು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಂತಂಬಂದರೆ ನೋಡಿಬಿಟ್ಟು ಶೇರ್ ಮಾಡಿ, ಬಂದು ನೋಡ್ಕೊಂಡೋಗಿ. ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಇವತ್ತಿಲ್ಲ ನಾಳೆ ಬರ್ತೀರಾ, ಭಾಳ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನೋಡಿ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಿ, ಇವಾಗ ಈ ಶರ್ಟ್ಸು ಇವಾಗೆಲ್ಲ ನೋಡಿ, ಇದು ಸಾವಿರಾರು ಶರ್ಟ್ಸ್ ಬರುತ್ತೆ. ಇವೆಲ್ಲ ನಿಮಗೆ ನೋಡಿ, ಇವೆಲ್ಲ 1000ಕ್ಕೆ ಎಂಟು ಶರ್ಟ್ ಕೊಡ್ತೀವಿ. ಎಷ್ಟು? ಎಂಟು ಶರ್ಟು 1000ಕ್ಕೆ. ನೋಡಿ, ಈ ಟೈಪ್ ಇರುತ್ತೆ. ಇದೇ ನಮ್ಮ ಬ್ರ್ಯಾಂಡು ಜಟಾರ್ ಅಂದ್ಬಿಟ್ಟು. ನೋಡಿ, ಇದು ಹೊಸ್ದಾಗಿ ಮಾಡಿದ್ದೀವಿ. 1000ಕ್ಕೆ ಎಂಟು ಶರ್ಟು. ನೋಡಿ, 1000ಗೆ ಎಂಟು ಶರ್ಟು. ಬಂದು ಮಿನಿಮಮ್ 10 ಶರ್ಟ್ ತಗೋಬೇಕು ನೀವು. ನೋಡಿ, ಈ ಟೈಪು ಅನ್ಬಿಲೀವಬಲು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಬ್ರ್ಯಾಂಡ್ ಇದು. ನೋಡಿ, 1000ಕ್ಕೆ ಎಂಟು ಶರ್ಟು. ಓಕೆ, ಎಲ್ಲ ಸೈಜ್ಗಳಿದೆ. ಬಂದು ನೋಡಿ, ಬಿಸ್ನೆಸ್ಸು ಮಾಡ್ಬೋದು. ನೆಕ್ಸ್ಟ್ ಪೊಂಗಲ್ ಹಬ್ಬ ಬರ್ತಾ ಇದೆ, ಯಾರಿಗಾನ ಗಿಫ್ಟ್ ಮಾಡಬೇಕು. ಈ ಟೈಪು ಹಂಡ್ರೆಡ್ಸ್ ಆಫ್ ಕಲರ್ಸ್ ಇದೆ, ಹಂಡ್ರೆಡ್ಸ್ ಆಫ್ ಶರ್ಟ್ಸ್. ನೋಡಿ, ಈ ಟೈಪ್ ಓಪನ್ ಆಗಿ ತೋರಿಸ್ತೀವಿ, ಯಾವುದು ಮುಚ್ಚಬಟ್ಟೆಲ್ಲ. ನೋಡಿ, ಬಂದು ನೀವು ಆರಾಮಾಗಿ ಬಂಡಲ್ ಬಂಡಲ್ ತಗೋಬೋದು. 1000ಕ್ಕೆ ಎಂಟು ಶರ್ಟು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರೊಳಗೆ ಅವೈಲಬಲ್ ಇದೆ. ಓಕೆ, ನೋಡಿ, ಎಲ್ಲ ಅಣ್ಣ ತಮ್ಮಂದ್ರೆ ಎಲ್ಲ ನೋಡಿಬಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ.
ಕ್ಲೀನಾಗಿ ಅವ್ರಿಗೂ ಬೆನಿಫಿಟ್ ಸಿಕ್ಕುತ್ತೆ. ನೋಡಿ, ಇವಾಗ ವುಮನ್ ಪ್ಯಾಂಟ್ಸು ನೋಡಿ, ನೋಡಿ, ಇವೆಲ್ಲ 1000ಕ್ಕೆ ಐದು. ನೋಡಿ, 1000ಗೆ ಐದು ಪ್ಯಾಂಟ್ಗಳು. ನೋಡಿ, ಇವೆಲ್ಲ ರೆಡಿಮೇಡು. ನೋಡಿ, ಪ್ಲಸ್ 5% GST ಇರುತ್ತೆ. ಎಷ್ಟು? 5%. ವಿತೌಟ್ GST ನಾವು ಬಿಸ್ನೆಸ್ ಮಾಡಲ್ಲ. ಇನ್ನೊಂದೇನಂದರೆ, ನಮ್ಮ ಸ್ಕ್ರೀನ್ ಮೇಲೆ ಎರಡು ನಂಬರ್ ಬ್ಲಿಂಕ್ ಆಗ್ತಾ ಇರುತ್ತೆ. ಅದನ್ನು ನೀವು ಹಾಯ್ ಅಂತ ವಾಟ್ಸಪ್ ಮಾಡಿದ್ರು ನಿಮಗೆ location, visiting card, route map ಎಲ್ಲ ಕಳ್ಸ್ಕೊಡ್ತೀವಿ. ಇದು ಲೇಡೀಸ್ ಪ್ಯಾಂಟ್ಸು, ಯೂನಿಸೆಕ್ಸ್. ನೋಡಿ, 1000, ಸಾರಿ, 1000ಕ್ಕೆ ಐದು ಪ್ಯಾಂಟ್ಗಳು. ನೋಡಿ, ಅನ್ಬಿಲೀವಬಲ್ಲು. ವಿತ್ತು ಜಡಾರ್ ಅಂದ್ಬಿಟ್ಟು ನಮ್ಮ ಬ್ರ್ಯಾಂಡು. 1000ಕ್ಕೆ ಎಷ್ಟು? ಐದು. 1000ಗೆ ಫೈವ್ ಪೀಸಸ್. ಅನ್ಬಿಲೀವಬಲ್. ನೋಡಿ, ಎಲ್ಲ ಹೈ ಫ್ಯಾಷನ್ನು. ಬಂದು 200 ರೂಪಾಯಿ ಮಾತ್ರ ಸಿಂಗಲ್ ಪೀಸು. GST ಸೇರಿಬಿಟ್ಟು 205 ರೂಪಾಯಿ ಆಗುತ್ತೆ. 1000ಕ್ಕೆ ಐದು ಪೀಸು ತಗೊಳ್ಳೋ. ಇವು ನೋಡಿ, ಲೇಡೀಸ್ ಜೀನ್ಸು, 1000ಕ್ಕೆ ಐದು ಪೀಸು. ನೋಡಿ, ಈ ಟೈಪು ಲೇಡೀಸು ಜೀನ್ಸ್ ಇದು. ಅಕ್ಕ ತಂಗಿದ್ರೆ ಬಂದು ನೋಡಿಬಿಟ್ಟು ಐದು ಜೀನ್ಸ್ ಸಿಕ್ಕುತ್ತೆ. ನೋಡಿ, 1000ಕ್ಕೆ ಐದು ಅಂದರೆ 200 ರೂಪಾಯಿಗೆ ಒಂದು ಬಿತ್ತು. ಬಂದು ನೋಡಿಕೊಂಡು ಆರಾಮಾಗಿ ಸೆಲೆಕ್ಷನ್ ಮಾಡ್ಕೋಬೋದು. 5% GST ಇರುತ್ತೆ. ಪೊಂಗಲ್ ಹಬ್ಬಕ್ಕೆ, ನ್ಯೂ ಇಯರು ಬರ್ತಾ ಇದೆ, ನೆಕ್ಸ್ಟ್ ವೆಡ್ಡಿಂಗ್ ಸೀಸನ್ ಬರ್ತಾ ಇದೆ. ಚಾಲೆಂಜು. ಎಷ್ಟೋ ಜನ ಬೇರೆಯವರೆಲ್ಲ ವಿಡಿಯೋ ತೋರಿಸ್ತಾ ಇದ್ದಾರೆ, ಇವೆಲ್ಲ 600 ರೂಪಾಯಿಗೆ ಒಂದು ಪ್ಯಾಂಟು ಮಾರ್ತಾರೆ. ನಾವು ಹಂಗಲ್ಲ, 1000ಕ್ಕೆ ಐದು ಪ್ಯಾಂಟ್ ಕೊಡ್ತಾ ಇದ್ದೀವಿ. ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ತಗೋಬೋದು. ನೋಡಿ, ಲೇಡೀಸ್ ಪ್ಯಾಂಟು ನೋಡಿಬಿಟ್ಟು ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಆವಾಗ ನಮಗೂ ಬಿಸ್ನೆಸ್ ಸಿಕ್ಕುತ್ತೆ, ನಿಮ್ಲಿಂದ ಹೆಲ್ಪ್ ಆಗುತ್ತೆ ಅಕ್ಕ ತಂಗಿದ್ರೆ. ನೋಡಿ ನೋಡಿ, ಇದು ಜೆಂಟ್ಸ್ ಬ್ಲೇಜರು. ನೋಡಿ, ಜೆಂಟ್ಸ್ಗೆ ಬ್ಲೇಜರ್, ವೆಡ್ಡಿಂಗ್ ಬ್ಲೇಜರ್ಗಳು 1000ಕ್ಕೆ ಮೂರು. ನೋಡಿ, 1000ಕ್ಕೆ ಮೂರು, 1000ಗೆ ಮೂರು ಬ್ಲೇಜರ್ಗಳು. ನೋಡಿ, ಇವೆಲ್ಲ ನಾವೆಲ್ಲ ಇಂಪೋರ್ಟ್ ಮಾಡ್ತೀವಿ. ಏನಿಲ್ಲ, <clears throat> ತೊಗೊಂಡೋಗ್ಬಿಟ್ಟು ಒಂದ್ಸಲ ಐರನ್ ಮಾಡಿಸ್ಕೋಬೋದು. ನೋಡಿ, ಇದು ಜೆಂಟ್ಸು, ಲೇಡೀಸ್ದು ಬರುತ್ತೆ ಇದ್ರೊಳಗೆ. ನೋಡಿ, ಇವೆಲ್ಲ 1000ಕ್ಕೆ ಮೂರು. ನೋಡಿ, ಇವೆಲ್ಲ, ಇದೆಲ್ಲ ಲೇಡೀಸ್ದು, ಇದು ಜೆಂಟ್ಸ್ದು. ಬಂದು ಆರಾಮಾಗಿ ನೋಡ್ಕೋಬೋದು. ನೋಡಿ, ಎಲ್ಲ ಬ್ರ್ಯಾಂಡೆಡು, ಒಳ್ಳೊಳ್ಳೆ ಐಟಮ್ಸು. 1000ಕ್ಕೆ ಮೂರು ಬರುತ್ತೆ. ಓಕೆ, ಬ್ಲೇಜರ್ ಇದು, ಲೇಡೀಸ್ ಬ್ಲೇಜರ್ಗಳು. ನೋಡಿ, ಜೀನ್ಸ್ ಪ್ಯಾಂಟ್ ಮೇಲೂ ಉಟ್ಕೋಬೋದು ಆರಾಮಾಗಿ. ನೋಡಿ, ಬ್ಯೂಟಿಫುಲ್ ಆಗಿದೆ. 1000ಕ್ಕೆ ಮೂರು, ಅನ್ಬಿಲೀವಬಲು. ತಗೊಳ್ಳಿ. ಓಕೆ, ಸ್ವಲ್ಪ ವಿಡಿಯೋ ಫಾಸ್ಟ್ ಮಾಡ್ತೀನಿ. ಏನಕ್ಕಂದರೆ ನೋಡಿ, ಇದೆಲ್ಲ ಜೆಂಟ್ಸ್ ಸ್ವೆಟ್ರುಗಳು. ಚಳಿಗಾಲ ಇದೆ, ಈ ಸಲ ಚಳಿನೂ ಜಾಸ್ತಿ ಇದೆ. ಅದಕ್ಕೆ ನೀವೆಲ್ಲ ಕಾನ್ಸೆಪ್ಟ್ ಬಂದಿದ್ದಿದೆ. ಎಷ್ಟು ಬೇಕು ಬೇಕಾ ಮನೆ ಕೂತ್ಕೊಂಡು ನೀವು ಬಿಸ್ನೆಸ್ಸು ಮಾಡ್ಕೋಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ವೆಯ್ಟು ಇದೆ, ಸೂಪರ್ ಡೂಪರು. 1000ಕ್ಕೆ ಮೂರು. ನೋಡಿ, 1000ಗೆ ಮೂರು ಪೀಸು. ಇದ್ರೊಳಗೂ ಲೇಡೀಸ್ದು ಬರುತ್ತೆ. ನೋಡಿ, ಇವೆಲ್ಲ ಲೇಡೀಸ್ದು, ಇದು ಜೆಂಟ್ಸ್ದು. ನೋಡಿ, ಆರಾಮಾಗಿ ಕ್ವಾಂಟಿಟಿ ತಗೊಂಡು ಬಿಸ್ನೆಸ್ಸು ಮಾಡ್ಬೋದು.
ಸಾವಿರಕ್ಕೆ ಮೂರು ಅಂದರೆ ₹333 ಬಿತ್ತು, ಪ್ಲಸ್ 5%, 340 ರೂಪಾಯಿ ಬಿತ್ತು. ನೀವು ಅದನ್ನ ಆರಾಮಾಗಿ 500 ರೂಪಾಯಿಗೆ ಮಾರ್ಬಿಡ್ಬೋದು. ಕ್ಯೂ ನಿಂತ್ಕೊಂಡ್ಬಿಡ್ತಾರೆ ನಿಮ್ಮ ಮನೆ ಎದುರಿಗೆ ನೋಡಿ. ಓಕೆ, ಇದು ಸ್ವೆಟ್ರುಗಳು ಇವಾಗ ವಿಂಟರ್ ಸೀಸನ್ಗೆ ಎಲ್ಲ ನೋಡಿ. ಜೆಡ್ಆರ್ ಅಂದ್ಬಿಟ್ಟು ನಮ್ಮ ಬ್ರ್ಯಾಂಡು ನೋಡಿ. ಈ ಟೈಪು ಬ್ಯೂಟಿಫುಲ್ ಸ್ವೆಟ್ರುಗಳು, ಲೈಟ್ ವೆಯ್ಟು ಇವೆಲ್ಲ ನೋಡಿ. ಲೇಡೀಸು, ಜೆಂಟ್ಸು, ಯೂನಿಸೆಕ್ಸ್ ಇದು ನೋಡಿ. ಬ್ಯೂಟಿಫುಲ್ ಆಗಿರುತ್ತೆ. ಸಾವಿರಕ್ಕೆ ಮೂರು. ಓಕೆ, 5% GST ಇರುತ್ತೆ. ಇನ್ನೊಂದೇನೆಂದರೆ, ನೀವು ಯಾವ ಊರ್ಲಿಂದ ಬಂದ್ರೂ bus stand, railway station, airport route ಗೊತ್ತಾಗಿಲ್ಲ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಅದಕ್ಕೆ ಫೋನ್ ಮಾಡಿ. ನೀವು ಹಿಂಗೆ ಹಿಂಗೆ ಬನ್ನಿ ಅಂತ ಹೇಳ್ಕೊಡ್ತೀವಿ. ನೋಡಿ ಅಣ್ಣ ತಮ್ಮಂದರೆ, ಬ್ಯೂಟಿಫುಲ್ ಆಗಿದೆ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು. ಓನ್ಲಿ 5,000 ಇಲ್ಲ 3,000 ರೂಪಾಯಿಲಿಂದ ಅಂದರೆ ಒಂದು 24 ಶರ್ಟ್ ಬರುತ್ತೆ 3,000ಕ್ಕೆ. ಆರಾಮಾಗಿ ತೊಗೊಂಡೋಗ್ಬಿಟ್ಟು ಮಾರ್ಕೊಂಬಿಟ್ಟು ಟಕ ಟಕ ಅಂತ ಬರ್ಬೋದು ನೋಡಿ. 10,000 ಬಂಡವಾಳದಲ್ಲಿ ನೀವು ಮನೆಗೆ ಕೂತ್ಕೊಂಡು ಆರಾಮಾಗಿ ತಿಂಗಳಿಗೆ ನನ್ನ ಲೆಕ್ಕಕ್ಕೆ 50,000 ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾರಿಗೆ ಪಾಪ ಕೆಲಸ ಸಿಗ್ತಾ ಇಲ್ಲ, ಕಾಲೇಜ್ ಸ್ಟೂಡೆಂಟ್ಸು, ಅವ್ರಿಗೆಲ್ಲ ವ್ಯಾಪಾರ ನೋಡಿ. ಮಧ್ಯಾಹ್ನ ಮೇಲೆ ಫ್ರೀ ಆಗಿರ್ತಾರೆ. ಸೈಡ್ ಪಾಕೆಟ್ ಮನಿ ಮಾಡ್ಕೊಳ್ಳೋದಕ್ಕೆ ಅವೆಲ್ಲ ನಿಮಗೆ ಬ್ಯೂಟಿಫುಲ್ ಆಗಿ ಬಿಸ್ನೆಸ್ ಮಾಡ್ಬೋದು ನೋಡಿ. ಅಂತಮ್ಮಂದ್ರೆ, ಅಕ್ಕ ತಂಗಿದ್ರೆ ಹುಡೀಸ್ ಅಂದ್ಬಿಟ್ಟು ಅಂತಾರಲ್ಲ ನೋಡಿ, ಇವೆಲ್ಲ ಎಷ್ಟೇ ಓ ನೀವು ಹೇಳಿದ್ರೆ, ರೇಟ್ ಹೇಳಿದ್ರೆ ಬಿಲೀವ್ ಮಾಡಲ್ಲ. ಹುಡ್ಡೀಸು ಸಾವಿರಕ್ಕೆ ಮೂರು ಅಂದರೆ ₹333 with GST, ₹335 ಆಗುತ್ತೆ ನೋಡಿ ಹುಡ್ಡೀಸು. ಬೇರೆ ವಿಡಿಯೋಗಳು ನೋಡ್ತಾ ಇರ್ತೀನಿ, 600, 800, 900 ಎಲ್ಲ ಕಮ್ಮಿ ಬೆಲೆಗೆ. ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ತೊಗೊಂಡೋಗ್ಬಿಟ್ಟು ಆರಾಮಾಗಿ ನೋಡಿಕೊಂಡು ಎಲ್ಲನ ಕಾಲೇಜ್ ಹತ್ರ ನಿಂತ್ಕೊಂಡು ಒಂದು ಬ್ಯಾಗ್ ತುಂಬಿಕೊಂಡು ಆರಾಮಾಗಿ 450 ರೂಪಾಯಿ ಅಂದರೆ ಟಕ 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 ಸೇಲ್ ಆಗ್ಬಿಡುತ್ತೆ. ಇನ್ನೊಂದೇನೆಂದರೆ, ಮಾರ್ಬಿಟ್ಟು ಜಲ್ದಿ ಜಲ್ದಿ ಬಂದು ತಗೋಬೋದು. ಹುಡ್ಡೀಸ್ ನೋಡಿ, ಸಾವಿರಕ್ಕೆ ಮೂರು, 1000 three pieces, only available in Om Shanti Textile, Bangalore. Our channel name is Om Shanti Textile, Chickpet, Bangalore. ನೋಡಿ, ಫಾಲೋ ಮಾಡಿ. ಸ್ಯಾರೀಸು ಇದೆ, ಬ್ಯಾ ಅದೂ ಇದೆ. ಅದೆಲ್ಲ ವಿಡಿಯೋ ಕವರ್ ಮಾಡಿಬಿಟ್ಟು ಪೊಂಗಲ್ ಹಬ್ಬಕ್ಕೆ ತೋರಿಸ್ತೀನಿ. ಈ ಮೇನ್ ಆಗಿ ಏನಕ್ಕಂದ್ರೆ ಈ ಸ್ಪೆಷಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ನೋಡಿ, ಎಲ್ಲರಿಗೂ ಇದೊಂದು ಬಿಸ್ನೆಸ್ ಪ್ರಪೋಸಲು. ಇಷ್ಟು ಕಮ್ಮಿ ಬೆಲೆಗೆ ವರ್ಲ್ಡ್ ಒಳಗೆ ಚಾಲೆಂಜು, ಯಾರು ಮಾಡಿಕೊಡೋದಕ್ಕೂ ಆಗಲ್ಲ. ನೀವು ಬೇಕಾ 10 ಪೀಸ್ ತೊಗೊಂಡೋಗ್ಬಿಟ್ಟು, ಅದತ್ತು ಇದತ್ತು ಅದೈತು, ಇನ್ನೂ ಭಾಳ ಇದೆ, ತೋರಿಸ್ತೀನಿ. ತೊಗೊಂಡೋಗ್ಬಿಟ್ಟು ಪೀಸ್ಗೆ 50 ರೂಪಾಯಿ ಸಿಕ್ಕಿದ್ರು ದಿನಕ್ಕೆ 50 ಪೀಸ್ ಮಾಡಿದ್ರೆ ಮಿನಿಮಮ್ 2,500 ಪರ್ ಡೇ. ಯಾವ ಸಾಫ್ಟ್ವೇರ್ ಇಂಜಿನಿಯರು ಸಂಪಾದನೆ ಮಾಡಲ್ಲ ತಿಂಗಳಿಗೆ 75,000 ರೂಪಾಯಿ. ನಾನು ನಿಮ್ಮ ಬಿಸ್ನೆಸ್ ಪ್ರಪೋಸಲ್ ಕೊಡ್ತಾ ಇದ್ದೀನಿ ನೋಡಿ. 335, 340 ವಿತ್ GST ಬೀಳುತ್ತೆ. 440ಗೆ ಮಾರಾಕ್ ಬಿಡಿ. ಸಾವಿರಕ್ಕೆ ಮೂರು ಪೀಸು ತೊಗೊಳ್ಳಿ. Available in only Om Shanti Textile, Bangalore. Okay, ನೋಡಿ, ಇದು ಕಟ್ ಸ್ವೆಟ್ರ್ಗಳು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಲೇಡೀಸ್ದು, ಜೆಂಟ್ಸ್ದು 1000ಕ್ಕೆ ಮೂರು ನೋಡಿ, 1000ಗೆ ಮೂರು. ಆರಾಮಾಗಿ ಮಾರ್ಕೋಬೋದು, ಯೂಸ್ ಮಾಡ್ಬೋದು ತಗೊಂಡೋಗಿ ಯಾರಿಗನ್ನ. ನೋಡಿ, ಎಲ್ಲ ಲೇಡೀಸ್ ಟಾಪ್ಸು 1000ಕ್ಕೆ ಮೂರು. ಓಕೆ, ಪ್ಲಸ್ 5% GST ಇರುತ್ತೆ. ನೋಡಿ, ಎಲ್ಲ ಲೇಡೀಸ್ದು unbelievable light sweaters, unbelievable, <coughs> sorry, super duper ಆಗಿರುತ್ತೆ. ಅಕ್ಕ ತಂಗಿದ್ರೆ, ಅಣ್ಣ ತಮ್ಮಂದ್ರೆ ಬಂದು ನೋಡಿ. ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಭಾನುವಾರ ಕ್ಲೋಸ್ ಇರುತ್ತೆ. ಸ್ಯಾಟರ್ಡೇ ಟು ಮಂಡೇ ಬೆಳಗ್ಗೆ 10:30ರಿಂದ 6:30, ನೋ ಲಂಚ್ ಬ್ರೇಕು. ಫೋನ್ ಮಾಡಿದ್ರೆ ಬಂದು, ನಾವು ನಿಯರಾಗಿದ್ದರೆ ಬಂದು ನಾವೇ ಪರ್ಸ್ನಲಾಗಿ ಪಿಕಪ್ ಮಾಡ್ತೀವಿ. ಓಕೆ, ನೋಡಿ, 1000ಗೆ ತ್ರೀ ಪೀಸಸ್. ಓಕೆ, ಬ್ಯೂಟಿಫುಲ್ ಆಗಿ ನಮ್ಮ ಬ್ರ್ಯಾಂಡ್ ಇದು ಜಡಾರ್ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್. ಇನ್ನೂ ಭಾಳ ಬ್ರ್ಯಾಂಡ್ಗಳು ಬರುತ್ತೆ. ಇದು ಇವತ್ತು ಶ್ರೀ ಗಣೇಶಾಯ ನಮಃ ಅಂದ್ಬಿಟ್ಟು ಇವತ್ತು ಮಾಡಿದ್ದೀವಿ. ಫುಲ್ ಸೇಲ್ಸು. ಕೌಂಟ್ರಿಗೆ ಬಂದವರೆಲ್ಲ 50 ಪೀಸು, 30 ಪೀಸು, ಇವತ್ತೇ ಒಂದು 5,000, 6,000 ಪೀಸ್ ಎಲ್ಲ ಶರ್ಟ್ ಗೀಟ್ ಎಲ್ಲ ಮಾರಕ್ ಬಿಟ್ಟಿದ್ದೀವಿ. ನೋಡಿ, ಇವನು ಲೈಟ್ ಸ್ವೆಟರ್ಸು ನೋಡಿ, ಜೆಂಟ್ಸ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಅಂತಂದ್ರೆ 1000ಕ್ಕೆ ಮೂರು. ಪುಲ್ ಓವರ್ಸ್ ಅಂತಾರೆ ಇದು. Light sweater means pull overs. ನೋಡಿ, ಜೀನ್ಸ್ ಪ್ಯಾಂಟ್ ಮೇಲೆ ಹಾಕ್ಕೋಬೋದು. ನೋಡಿ, ಬ್ಯೂಟಿಫುಲ್ ಆಗಿ ಲೈಟ್ ವೈಟು, 1000ಕ್ಕೆ ಮೂರು. ನೋಡಿ, ಎಲ್ಲ ಫ್ಯಾನ್ಸಿ. ಎಷ್ಟು? 1000ಕ್ಕೆ ಮೂರು, 5% GST ಇರುತ್ತೆ. ಬಂದು ನೋಡಿ. ಬೇಕಾ? ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ? 5,000 ರೂಪಾಯಿಗೇನೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ತೊಗೊಂಡೋಗ್ಬೋದು, ಮಾರ್ಬೋದು. ಪ್ಲಸ್ ನಿಮಗೆ ನೀವು ಎಕ್ಸಾಂಪಲು ಇವಾಗೆಲ್ಲ ವೈಟ್ ಫೀಲ್ಡಲ್ಲಿ ಇರ್ತೀರಾ, ನಾವಿರೋದು ಇಲ್ಲಿ ಕಬ್ಬನ್ಪೇಟೆ. ಅಲ್ಲಿಂದ ಬರೋದಕ್ಕೆ ಆಗಲ್ಲ. ಒಂದು ಸಲ ತೊಗೊಂಡೋಗಿ ಆದಮೇಲೆ ನೀವು ಸರ್ ನಮಗೊಂದು 20 ಶರ್ಟು, 10 ಹುಡೀಸು, 10 ಇದು ಅಂದ್ಬಿಟ್ಟು ಹೇಳಿದ್ರೆ, ನಿಮ್ಮದು ಫೋನ್ಪೇ ಮಾಡಿದ್ರೆ ನಾವು ನಿಮಗೆ ಮನೆಗೇನೆ ಪೋರ್ಟರ್ ಕಳಿಸ್ಬಿಡ್ತೀವಿ. ನೀವು ಬಂದು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಅಲ್ಲಿಂದನೇ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು. ಕಾಲೇಜ್ ಹತ್ರ ಎಲ್ಲಿದ್ರೂ ನಿಂತ್ಕೊಂಡು ವಿಲೇಜಸ್ದಲ್ಲಿ ಫೆಸ್ಟಿವಲ್ ಟೈಮು ಚಿಕ್ಕದಾಗಿ ಅಂಗಡಿ ಮಾಡ್ಕೊಳ್ಳಿ. ಇದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಕೊಡ್ತಾ ಇದ್ದೀನಿ ಎಲ್ಲರಿಗೆ. ಅಂತಂದರೆ ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಕೆಲಸ ಮಾಡಿದ್ರೆ 15,000, 10,000 ಸಂಬಳ ಸಿಕ್ಕಲ್ಲ. ಏನಕ್ಕೆ ಯಾರ ಕೆಳಗೆ ಕೆಲಸ ಮಾಡಬೇಕು? ಸ್ವಂತ ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಎಂಟರ್ಪ್ರಿನರ್ ಆಗ್ಬೋದು. ನೋಡಿ, 1000ಕ್ಕೆ ಮೂರು ತೊಗೊಳ್ಳಿ. ಇವೆಲ್ಲ ನೀವು 500 ರೂಪಾಯಿಗೆ ಮಾರಕ್ಕೆ ಬಿಡ್ಬೋದು. ನೋಡಿ, ಇದಂತೂ ಅನ್ಬಿಲೀವಬಲ್ಲು. ಬೆಲೆ ಹೇಳ್ತೀನಿ, ಗೆಸ್ ಮಾಡಿಕ್ಕಿರ್ರಿ ಅಂತಂದ್ರೆ ಅಕ್ಕ ತಂಗಿದ್ರೆ. ನೋಡಿ, ಬ್ಯೂಟಿಫುಲ್. ಎಷ್ಟಿರ್ಬೋದು ಹೇಳಿ. ನೀವು ಮನ್ಸೊಳಗೆ ಅಂತ ಇದ್ದೀರಾ, ಏನು ಈ ಓಂ ಶಾಂತಿ ಅವರು ಬಂದಾಗೆಲ್ಲ ಹೊಸ ಹೊಸ ಐಡಿಯಾಗಳು ಕೊಡ್ತಾನೆ ಇರ್ತಾರೆ. ನೋಡಿ, ಇದು ನೋಡಿ, ಎಲ್ಲ ಲೈಟ್ ವೈಟ್ ಜಾಕೆಟ್ಸು ಎಲ್ಲ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ಜಾಕೆಟ್ಸು, ಓವರ್ ಕೋಟ್ಸು ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರೇ ಕಲರ್ ನೋಡಿ. ಇದೆಲ್ಲ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇನ್ನೊಂದು ಗೌರ್ಮೆಂಟ್ ಹೇಳಿದೆ, ಈ ವರ್ಷ ಕೂಲ್ ಕ್ಲೈಮೇಟನ್ನು ಭಾಳ ಕೂಲ್ ಆಗಿರುತ್ತೆ. ಅದಕ್ಕೇ ಇವಾಗ ಬಂದು ತಗೊಳ್ಳಿ. ಇದೂ ನಮ್ಮ ಅಣ್ಣ ತಮ್ಮದ್ರಿಗೆ, ನಮ್ಮ ಅಕ್ಕ ತಂಗದ್ರಿಗೆ 1000ಕ್ಕೆ ಮೂರು, only 333 with GST ಸೇರಿಬಿಟ್ಟು 340 ರೂಪಾಯಿ ಬೀಳುತ್ತೆ. ಚಾಲೆಂಜ್ ಮಾಡ್ತೀನಿ, ವರ್ಲ್ಡ್ ಒಳಗೆ 340 ರೂಪಾಯಿ ಯಾರನ್ನ ಕೊಟ್ಬಿಟ್ರೆ ನೋಡಿ. Only 340 with GST, that means 333 per piece. 1000ಕ್ಕೆ ಮೂರು piece, 1000 three piece. Jackets, light weight jackets, over coats, corduroys ನೋಡಿ, ಲೈಟ್ ಜೀನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಅನ್ಬಿಲೀವಬಲ್. 1000ಕ್ಕೆ ಮೂರು. ವಿಡಿಯೋ ನೋಡಿಬಿಟ್ಟು ಟಕ ಟಕ್ ವಿಡಿಯೋ ಮೇಲೆ ಎರಡು ಸ್ಕ್ರೀನ್ ಮೇಲೆ ಎರಡು ನಂಬರ್ ಇರುತ್ತೆ, ಇಮಿಡಿಯೇಟಾಗಿ ಫೋನ್ ಎತ್ಬಿಟ್ಟು ಮಾತಾಡಿ, ಬಂದು ನೋಡಿ, ಇಷ್ಟ ಆದರೆ ತಗೊಳ್ಳಿ, ಏನು ಫೋರ್ಸ್ ಇಲ್ಲ. ನೋಡಿ, ladies jackets, gents jackets, light weight ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಅಕ್ಕ ತಂಗಿದ್ರೆ. ಎಲ್ಲ ಕಂಪ್ನಿಗಳು ನೋಡಿ, ಎಲ್ಲ ಬ್ಯೂಟಿಫುಲ್ಲು. ಇವನು ಅಷ್ಟೇ, ಈ ಸಲ ಸಂಪಾದನೆ ಬೇಡ, ಲಾಸ್ ಆದರೂ ಪರವಾಗಿಲ್ಲ, ನಾವು ಒಳ್ಳೆ ಹೆಸರು ಮಾಡಬೇಕು. ವಿಶ್ವಾಸ ಇದೆ. ಎಷ್ಟೋ ನಮ್ಮದು ಸಾವಿರಾರು ವೀಡಿಯೋ ಓಡ್ತಾ ಇದೆ ಆಲ್ರೆಡಿ. ಎಷ್ಟೋ ಸ್ಯಾರೀಸ್ದಲ್ಲಿ ಎಲ್ಲೋ ಅಕ್ಕ ತಂಗದು ಬಂದು ಚೆನ್ನಾಗಿ ತೊಗೊಂಡೋಗ್ತಾರೆ. ಇದು ಹೊಸದಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಭಾಳ ಸೂಪರ್ ಡೂಪರ್ ಇದೆ ನೋಡಿ. 1000ಕ್ಕೆ ಮೂರು, 1000 three pieces, ladies hoodies ಅಂತಾರೆ ನೋಡಿ. ಇದೆಲ್ಲ ಸಖತ್ತಾಗಿದೆ, ಒಳ್ಳೆ ಕ್ವಾಲಿಟಿ, ವಾಷಬಲು, ಚೆನ್ನಾಗಿದೆ. ಓಕೆ, ಇವಾಗ ರೆಡಿಮೇಡ್ಸ್ ಇಷ್ಟು ತೋರಿಸಿದ್ದೀನಿ, ಇನ್ನೂ ಇದೆ. ನೀವು ಶಾಪಿಗೆ ಬಂದರೆ ಇನ್ನೂ ವೆರೈಟಿಗಳು ತೋರಿಸ್ತೀವಿ, ಇಲ್ಲಾಂದರೆ ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ಇವಾಗ ನಮ್ಮ ಅಕ್ಕ ತಂಗಿದ್ರಿಗೆ ಪೊಂಗಲ್ ಹಬ್ಬಕ್ಕೆ ಒಂದು ಅಂದರೆ 10,000 ಐಟಮ್ ಇದೆ, ನಮ್ಮ ವಿಡಿಯೋಗಳು ನೋಡಿರ್ತೀರಾ. ಒಂದು ಆಫರ್ ಕೊಡ್ತಾ ಇದ್ದೀನಿ ನೋಡಿ. ಪೊಂಗಲ್ ನೆಕ್ಸ್ಟ್ ವೆಡ್ಡಿಂಗ್ ಸೀಸನ್ ಬರ್ತಾ ಇದೆ. Unbelievable offer from Om Shanti Textile. ಇದರೊಳಗೆ 1 ಲಕ್ಷ ಸೀರೆ ಇದೆ ನಮ್ಮ ಹತ್ರ. ಬಿಲೀವ್ ಮಾಡ್ತೀರಾ? 1000ಕ್ಕೆ 10 ಪೀಸು, ಓನ್ಲಿ 1000ಗೆ 10 ಪೀಸು ಅಂದರೆ 100 ರೂಪಾಯಿ. ಒಂದು ಪೀಸು 100 ರೂಪಾಯಿ ಪ್ಲಸ್ 5% GST, 105 ರೂಪಾಯಿ. 1050ಗೆ ವಿತ್ ಟ್ಯಾಕ್ಸ್ ಸೇರಿಬಿಟ್ಟು 10 ಪೀಸ್ ಬರುತ್ತೆ. ಅನ್ಬಿಲೀವಬಲ್. ಹೋಮ್ದಲ್ಲಿ ಹೋಮ್ ವಾಶ್ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ ನೋಡಿ. 1000ಕ್ಕೆ 10 piece, 1000 10 pieces, unbelievable. Om Shanti Textile ಬ್ಯಾಂಗ್ಳೂರ್ದಲ್ಲೇ ಇದು ಅವೈಲಬಲ್ ಇದೆ. ಆನ್ಲೈನ್ ಫೆಸಿಲಿಟಿ ಇದೆ, COD ಇಲ್ಲ. ನೀವು ಸೀರೆ ಕಳಿಸಿ ಅಂದರೆ ಪ್ಯಾಕ್ ಮಾಡಿ ತೂಕ ಹಾಕ್ಬಿಟ್ಟು ಕೊರಿಯರ್ ಚಾರ್ಜು, GST ಹಾಕ್ಬಿಟ್ಟು ಅಮೌಂಟ್ ಹೇಳ್ತೀವಿ. ಅಮೌಂಟ್ ಹಾಕಿದ ತಕ್ಷಣ ಕೊರಿಯರು ಇಲ್ಲಿಂದ ಬಿಡುತ್ತೆ. ಇನ್ನೊಂದು ಇದು ನೋಡಿ, ಇವಾಗ ಹೊಸ್ದಾಗಿ ಇವಾಗ ಬಂದಿದೆ. 1250ಕ್ಕೆ 10 ಪೀಸು ನೋಡಿ. ಎಲ್ಲ ಬಾರ್ಡರ್ ಐಟಮ್ಸು, ಓನ್ಲಿ 125 ಇಷ್ಟರ ಅರ್ಥ ನೋಡಿ. ಇದೆಲ್ಲ ನೋಡಿ, ಓನ್ಲಿ 125, 10 ಪೀಸು 1250 ನೋಡಿ. ಮಿನಿಮಮ್ 10 ತೊಗೋಬೇಕು, ಫೈವು ತೊಗೋಬೋದು, ಬಟ್ ಆದಷ್ಟು 10 ತೊಗೊಂಡ್ರೆ ನಮಗೂ ಖರ್ಚು ಕವರ್ ಆಗುತ್ತೆ. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ದಲ್ಲೇ ಇದು ಅವೈಲಬಲ್ ಇದೆ. ಎಷ್ಟೋ ವಿಡಿಯೋ ಇದೆ ನಮ್ಮ ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಪೇಟ್ ಅಂದ್ಬಿಟ್ಟು ಯೂಟ್ಯೂಬ್ದಲ್ಲಿ ಚಾನಲ್ ನಡೀತಾ ಇದೆ. ಅದನ್ನು ನೀವು ಟೈಪ್ ಮಾಡಿದ್ರೆ ನಿಮಗೆ ಎಲ್ಲ ವಿಡಿಯೋ ನೋಡ್ಬೋದು. ಓಕೆ, 1250ಗೆ ನೋಡಿ ಅಕ್ಕ ತಂಗಿದ್ರೆ 10 ಸೀರೆ ಬರುತ್ತೆ. ಓಕೆ, ಇದು ನೋಡಿ, 1250, ಬುಟ್ಟಿಗಳು, ಪ್ಲೇನ್ ಚಿಟ್ಪಲ್ಲು. ಇದೂ ಅಷ್ಟೇ, 1250ಗೆ 10 ಪೀಸು. ನೋಡಿ, ಇವೆಲ್ಲ ಇವತ್ತೇ ಬಂದಿದೆ. ಸೂಪರ್ ಡೂಪರ್ ಪೊಂಗಲ್ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಅಕ್ಕ ತಂಗಿದ್ರಿಗೆಲ್ಲ ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ಬಂದು ನೋಡಿ ಅಕ್ಕ ಅವರೇ, ಬಂದು ನೋಡಿ. ನಮ್ದು ಒಂದೇ ಪಾಲಿಸಿ, ತಗೋಬೇಕಂತ ಏನು ಫೋರ್ಸ್ ಮಾಡಲ್ಲ. ಬಂದು ನೋಡ್ಕೊಳ್ಳಿ. ಏನು ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರ್, ಐದು ಫ್ಲೋರ್ ಇದೆ. ನಿಮ್ಗೆ ಇಷ್ಟ ಏನು ಇಷ್ಟ ತೊಗೊಂಬಂದು ಅಲ್ಲಿಕ್ಕಿ. ಬೆಲೆ ಹೇಳ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಯಾರೇನು ಬೇಜಾರಾಗಲ್ಲ. ಓಕೆ, 1250ಗೆ 10 ಪೀಸು ಅಂದರೆ 125ಗೆ ಒಂದು ಪೀಸು. ಓಕೆ, ತೊಗೊಳಮ್ಮ. ಇದು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್. ನೋಡಿ, ಇದು 150 ರೂಪಾಯಿಗೆ ಎಲ್ಲ. ಇದು ವಿತ್ ಬ್ಲೌಸು. 150 ರೂಪಾಯಿಗೆ ಒಂದು ಸೀರೆ ಅಂದರೆ 10 ಸೀರೆಗೆ 1500 ರೂಪಾಯಿ. ನೋಡಿ, ಬ್ಯೂಟಿಫುಲ್ ಆಗಿದೆ, ಎಕ್ಸ್ಕ್ಲೂಸಿವ್ ಆಗಿ. ಇನ್ನೊಂದೇನೆಂದರೆ ನೋಡಿ, ಇದು ನಮ್ಮದು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್, ನಮ್ಮದು ವಿಸಿಟಿಂಗ್ ಕಾರ್ಡು, ನಮ್ಮದು ಮೂವರ್ದು. ಇದು ನಂದು ಆನಂದ್ ಅಂದ್ಬಿಟ್ಟು ನಾನು, ಇದು ನಮ್ಮ ವಿಕಾಸು, ನಮ್ಮ ಅಳಿಯ, ಇವರು ನಮ್ಮ ಮಗ ಯಶ್ ಅಂದ್ಬಿಟ್ಟು. ಇದು ನೋಡಿ, ನಮ್ಮ ಅಂಗಡಿದು ಅಡ್ರೆಸ್ಸು, ವಿಸಿಟಿಂಗ್ ಕಾರ್ಡು. ಏನನ್ನು ಜಾಸ್ತಿ ತೊಂದರೆ ಅದೇ ಇಲ್ಲಿನೂ ಫೋನ್ ಮಾಡ್ಬೋದು. ಇದು ನಮ್ಮದು ಚಾನಲ್ಲು, ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು. ಇದಕ್ಕೆ ನೀವು ಸ್ಕ್ಯಾನ್ ಮಾಡಿದ್ರೆ ನಮ್ಮ ವೀಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ವೀಡಿಯೋಗಳು ವಾರಕ್ಕೆ ಎರಡು ಬರ್ತಾನೇ ಇರುತ್ತೆ. ಓಕೆ, ಸೊ ಇದು ನೋಡಿ, 1500 ರೂಪಾಯಿಗೆ 10 ಸೀರೆ, 1500ಗೆ ಒಂದು ಸೀರೆ. ಸೊ 1500 ಅಲ್ಲ, 150 ರೂಪಾಯಿಗೆ ಒಂದು ಸೀರೆ, 1500ಗೆ 10 ಸೀರೆ. ನೋಡಿ, ಇದು 190, 10,000 ಸ್ಟೋನ್ಸು. ನೋಡಿ, 190ಗೆ ಮೊನ್ನೆನೇ ತಮಿಳ್ನಾಡವರು 500 ಪೀಸ್ ತರಿಸಿದ್ರು, 500 ಪೀಸ್ ತರಿಸಿದ್ರು. ನೋಡಿ, 190 ರೂಪಾಯಿಗೆ ಬ್ಯೂಟಿಫುಲ್ ಚಮ್ಕಿ ಚಮ್ಕಿ ಸ್ಯಾರೀಸು. ಸಂಕ್ರಾಂತಿ ಹಬ್ಬ ಆದಮೇಲೆ ಮುಗ್ದಿದ ತಕ್ಷಣನೇ ವೆಡ್ಡಿಂಗ್ ಸೀಸನ್ ಚಾಲೂ ಆಗ್ತಾ ಇದೆ. ಭಾಳ ವೆರೈಟಿ ಇದೆ, ವೆಡ್ಡಿಂಗ್ ಐಟಮ್ಸ್ ಇದೆ. ಅದನ್ನು ಲಾಸ್ಟ್ ವಿಡಿಯೋ ಒಂದು ಫ್ಲೋರ್ ಕವರ್ ಮಾಡಿ ತೋರಿಸ್ತೀನಿ. ಅಕ್ಕ ತಂಗಿದ್ರೆ ಸ್ಟಾರ್ಟಿಂಗ್ಲಿಂದ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಏನಕ್ಕಂದರೆ ನಮ್ಮ ಹತ್ರ ವೆರೈಟಿ ಭಾಳ ಇರುತ್ತೆ.
190.
ಇದು 190 ರೂಪಾಯಿ. ಬಾರ್ಡರ್ ಪ್ಯಾಚು, ಮನೆಗೆ ತೊಳ್ಕೊಬೋದು. ಇದು ನೋಡಿ, ಓನ್ಲಿ ಓಂ ಶಾಂತಿ ಟೆಕ್ಸ್ಟೈಲ್ದಲ್ಲಿ ಸಿಕ್ಕೋದು 190 ರೂಪಾಯಿ, ವಿತ್ ಬಾರ್ಡರ್ ಪ್ಯಾಚ್ ಇರುತ್ತೆ. ಓಕೆ, ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ, ಏನಕ್ಕಂದರೆ ಭಾಳ ವೆರೈಟಿ ತೋರಿಸ್ಬೇಕು ಅಕ್ಕ ತಂಗಿದ್ರೆ.
275.
275, ಟಿಶ್ಯೂ ಬಾರ್ಡರ್ಸು. ನೋಡಿ, ಇವೆಲ್ಲ 1013 ಅಂದ್ಬಿಟ್ಟು ಕೋಡ್ ಇದ್ರದ್ದು. ಮನೆಗೆ ವಾಶ್ ಮಾಡ್ಕೋಬೋದು. 275. ನೋಡಿ, ಪೊಂಗಲ್ ಹಬ್ಬಕ್ಕೆ ನೆಕ್ಸ್ಟ್ ವೆಡ್ಡಿಂಗ್ ಸೀಸನ್ ಬರ್ತಾ ಇದೆ. ಎಲ್ಲ ನೋಡಿ, ಇದೆಲ್ಲ ಕ್ಲಾಸ್ ಐಟಮ್ಸು. ಓಕೆ, 300 ರೂಪಾಯಿ. ಕಾವೇರಿ ಅಂದ್ಬಿಟ್ಟು ಬಾರ್ಡರ್ ಪ್ಯಾಚು, ಸಾರಿ, ಬಾರ್ಡರ್ ವೀವಿಂಗ್ ಬರುತ್ತೆ ಎಲ್ಲ ವಿತ್ ಬ್ಲೌಸ್ ಇವು. 300 ರೂಪಾಯಿ, ಓನ್ಲಿ 300 ರುಪೀಸ್. ಹಾಂ, ಸಾರಿ, 350 ಅಂತೆ. 350 ರೂಪಾಯಿಗೆ ನೋಡಿ, 1013 ಇದು ಐಟಮ್ ನಂಬರ್ ಕೋಡ್ ಇದು. ಕಾವೇರಿ ಅಂದ್ಬಿಟ್ಟು 350 ರೂಪಾಯಿಗೆ ಸಿಕ್ಕುತ್ತೆ.
375.
375, 375. ಎಲ್ಲ ಎಕ್ಸ್ಕ್ಲೂಸಿವ್ ಜರಿ ಇರುತ್ತೆ ನೋಡಿ. 375ಗೆ ಇದ್ರೊಳಗೆಲ್ಲ ಸಾವಿರಾರು ಐಟಮ್ಸ್ ಇರುತ್ತೆ. ಮೈನ್ ಇದು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಪೊಂಗಲ್ ಹಬ್ಬಕ್ಕೆ ವಿಡಿಯೋ ಇವಾಗ ಹಾಕ್ತಾ ಇದ್ದೀವಿ, ಎಲ್ಲ ಶೇರ್ ಮಾಡಿ.
310.
310 ರೂಪಾಯಿ ಖಾದಿ ಸಿಲ್ಕ್ ನೋಡಿ. 310 ರೂಪಾಯಿಗೆ ಎಷ್ಟೋ ವಿಡಿಯೋದಲ್ಲಿ ನೋಡಿ, ವೆರೈಟಿಗಳು ಭಾಳ ಬರ್ತಾ ಇರುತ್ತೆ. ಮೈನ್ ಉದ್ದೇಶ ಏನಂದರೆ, ಆ ಮೈನಾಗಿ ನಾವು ರೆಡಿಮೇಡ್ ಸ್ಟಾರ್ಟ್ ಮಾಡಿದ್ವಲ್ಲ ಕಮ್ಮಿ ಬೆಲೆದು, ಅದು ನಿಮಗೆಲ್ಲ ಇಂಟ್ರೊಡ್ಯೂಸ್ ಮಾಡಬೇಕು. ಬನ್ನಿ, ನೋಡ್ಕೊಂಡೋಗಿ. ತಗೊಂಡಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ.
310.
ನೋಡಿ, ಇದು 310 ರೂಪಾಯಿ ನೋಡಿ. ಮಲಬಾರ್ ಅಂದ್ಬಿಟ್ಟು ಎಲ್ಲ ಆಬೂತೈ ಸಿಲ್ಕ್ ಬಂದಂಗೆ ಬರುತ್ತೆ. ಓಕೆ, ಇದೊಂದು 310 ರೂಪಾಯಿ. ಇವಾಗ ಆಯ್ತು ಇಲ್ಲಿ. ಬನ್ನಿ, ಇವಾಗ ಅಂಗಡಿ ಸ್ಟೋರ್ ತೋರಿಸ್ತೇನೆ ನಿಮಗೆ, ಏನೇನು ವೆರೈಟಿಗಳಿದೆ. ಹಂಗಂಗನೆ ಅಂಗಡಿ ನಿಮ್ಗೂ ಬಿಲೀವ್ ಆಗಬೇಕಲ್ಲ, ಇಷ್ಟು ದೊಡ್ಡ ಅಂಗಡಿ ಇದೆ ಇವ್ರು ಹೇಳ್ತಾ ಇದ್ದಾರೆ ಅಂತ. ಬೇರೆಯವ್ರ ಟೈಪ್ ಅಲ್ಲ. ಬನ್ನಿ, ಏನು ವಿಡಿಯೋದಲ್ಲಿ ಹೇಳ್ತೀವಿ ಜೆನ್ಯೂನಾಗಿ ಅದೇ ಕೊಡ್ತೀವಿ. ಅದ್ರಕನ್ನ ಟ್ರೈ ಮಾಡ್ತೀವಿ ನಿಮಗೆ ಒಳ್ಳೇದು ಕೊಡೋದಕ್ಕೆ. ನೋಡಿ, ಇವೆಲ್ಲ ಸ್ಯಾಂಪಲ್ಸ್ಗಳು ನೋಡಿ, ಎಲ್ಲ ಕ್ರೇಪು ನೋಡಿ. ಇವೆಲ್ಲ ಕ್ರೇಪ್ ಕಾಂಟ್ರಾಸ್ಟ್ಗಳು. ಇದರಲ್ಲಿ ಸಿಂಗಲ್ ಡೈ 750, ಕಾಂಟ್ರಾಸ್ಟು 850. ಹಿಂಗೆ ಚೆಕ್ಸ್ ಪ್ಲೇನ್ ಬರುತ್ತೆ ಇವೆಲ್ಲ ನೋಡಿ. ಈ ಟೈಪು ಎಲ್ಲ ನೋಡಿ, ಈ ಟೈಪ್ ಎಲ್ಲ ಪ್ರಿಂಟೆಡ್ ಬರುತ್ತೆ, ಡಿಜಿಟಲ್ ಪ್ರಿಂಟ್ಗಳು ಬರೀ. ಇವೆಲ್ಲ ವೀಡಿಯೋದಲ್ಲಿ ಇದೆ ನಮ್ಮದು. ಇದು ನಿಮಗೆಲ್ಲ ವೆರೈಟಿಗಳು, ಇದೆಲ್ಲ ಸ್ಯಾಂಪಲ್ಸು. ಇದರ ಲಕ್ಷಾಂತರ ಪೀಸ್ಗಳು ನಿಮಗೆ ಸಿಕ್ಕತ್ತೆ. ಬನ್ನಿ, ಇಲ್ಲಿಂದ ಮುಂದೆ ಹೋಗೋಣ. ನೋಡಿ, ಈ ಟೈಪ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ ಕಾಟನ್ ಐಟಮ್ಸ್ ಇರುತ್ತೆ ನೋಡಿ. ಇವೆಲ್ಲ ಕಾಟನ್ ಐಟಮ್ಸು. ಓಕೆ, ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ನಿಮ್ಗೆ. ಇದೆಲ್ಲ ಸ್ಯಾಂಪಲ್ ಕೌಂಟ್ರು ನೋಡಿ. ಇವೆಲ್ಲ ಧರ್ಮಾವರಂ ಸ್ಯಾರೀಸು ನೋಡಿ. ಇವೆಲ್ಲ ಆರ್ನಿ ಕಾಂಜೀವರಂ ಟೈಪ್ ಇರುತ್ತೆ. ಹಿಂಗೆ ಇವೆಲ್ಲ ಸ್ಯಾಂಪಲ್ ಕೌಂಟ್ರುಗಳು. ಬನ್ನಿ, ಹಂಗೇ ಮುಂದೆ ಬರಿಯೋಣ ಬನ್ನಿ. ಒಂದು ಹಂಗೆ ಇದೊಂದು ಫ್ಲೋರ್ ತೋರಿಸ್ತಾ ಇದ್ದೀವಿ. ಇಂಥವು ಐದು ಫ್ಲೋರ್ ಇದೆ ನೋಡಿ. ಇದೆಲ್ಲ ಡೋಲಾ ಕುದ್ರನ್ನ 1250 ರೂಪಾಯಿ ನೋಡಿ. ಇವೆಲ್ಲ ಸಾವಿರಾರು ಸೀರೆ. ಇವತ್ತೇ ಒಬ್ಬರು ಪಾರ್ಟಿ 100 ಸೀರೆ ತೊಗೊಂಡೋದ್ರು. ಎಲ್ಲ ಡಿಜಿಟಲು ಹ್ಯಾಂಡ್ಲೂಮ್ ಟ್ಯಾಸಲ್ಸ್ ಇರುತ್ತೆ ನಮ್ಮದು. ಬ್ಯೂಟಿಫುಲ್ ಆಗಿರುತ್ತೆ. ಭಾಳ ಲಕ್ಷಾಂತರ ಐಟಮ್ಸ್ ಇದೆ ನೋಡಿ. ಇದು ಕ್ರಶ್ ಟಿಶ್ಯೂ.
1050. ಇದ್ರೊಳಗೂ ಹಂಡ್ರೆಡ್ಸ್ ಆಫ್ ಡಿಸೈನ್ ಇದೆ. ವಿಡಿಯೋ ದೊಡ್ಡದಾಗಿ ಬಿಡುತ್ತೆ ಅಂದ್ಬಿಟ್ಟು ಇಲ್ಲೇನೆ ಕವರ್ ಮಾಡ್ಕೊಂಡು ಹಂಗೆ ಬನ್ನಿ. ನೋಡಿ, ಇವೆಲ್ಲ ಟಿಶ್ಯೂಸು 1650, ಹಿಂಗೆ ವೆರೈಟಿಗಳು. ನೀವು ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಐಡಿಯಾ ಬರುತ್ತೆ. ಬಂದು ಇಲ್ಲೊಂದು ಮೆನ್ ಸೆಕ್ಷನ್ ಇದೆ ನೋಡಿ. ಇವೆಲ್ಲ ಪ್ಯಾಂಟ್ ಶರ್ಟ್ ಪೀಸ್ಗಳು 220 ರೂಪಾಯಿ, 200, 115 ರೂಪಾಯಿ. ಇವೆಲ್ಲ ಹೊಲ್ಸ್ಕೋಬೇಕು ನೀವು. ಪ್ಯಾಕೆಟ್ಗಳು ಇರುತ್ತೆ, ದಪ್ಪಗಿರೋರ್ಗೆ ಕಟ್ ಮಾಡ್ಕೊತೀವಿ. ನೋಡಿ, ಇವೆಲ್ಲ ನೋಡಿ, ಸಿಯಾರಾಮ್ ಕಂಪ್ನಿದು 1350, 700, 800, ಹಿಂಗೆ ವೆರೈಟಿ. ಹಿಂಗೆಲ್ಲ ಎಕ್ಸಾಂಪಲ್ ತೋರಿಸ್ತೀವಿ ಬನ್ನಿ. ಇದು ನೋಡಿ, ಇಲ್ಲೆಲ್ಲ ಟವಲ್ಸು, ಲುಂಗಿಗಳು, ಧೋತಿಗಳು, ಪೇಟಿಕೋಟು ಎಲ್ಲ ಅಲ್ಲಿದೆ ನೋಡಿ. ಇವೆಲ್ಲ ನಿಮಗೆ ಸಫಾರಿಗಳು ಎಲ್ಲ ಟೋಟಲ್ ಐಟಮ್ಸು ಇಲ್ಲಿ ಅವೈಲೇಬಲ್ ಇರುತ್ತೆ. ಬ್ಲೌಸಸ್ಸು, ಓಕೆ, ಸಲ್ಲೆಗಳು ನೋಡಿ. ಇದೆಲ್ಲ ಕ್ಲಾಸ್ ಐಟಮು, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಎಲ್ಲ ಕೌಂಟರ್ಸ್ಗಳು ಎಕ್ಸ್ಕ್ಲೂಸಿವ್ ನೋಡಿ. ಇವೆಲ್ಲ ನಿಮಗೆ ಟಿಶ್ಯೂಸು, ಭಾಗಲ್ಪುರಿ ಟಿಶ್ಯೂ. ಓಕೆ, ನೋಡಿ, ಇವೆಲ್ಲ ಚೂಡಿದಾರ್ಗಳು. ಈ ಟೈಪು ಎಷ್ಟೋ ವಿಡಿಯೋದಲ್ಲಿ ಹಾಕಿದ್ದೀವಿ. 1150, 1250, ತ್ರೀ ಪೀಸ್ ಬರುತ್ತೆ. ಈ ಟೈಪ್ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ನೋಡಿ. ಇವೆಲ್ಲ ಚಾಪ ಐಟಮ್ಸು 1500, 1850, 1950, ಆ ಟೈಪು, ಪ್ಯೂರ್ ಟೈಪು. ಇವೆಲ್ಲ ನೋಡಿ, ಎಲ್ಲ ಚಾಪ ಐಟಮ್ಸು ನೋಡಿ. ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಇವೆಲ್ಲ ನೋಡಿ, 650, 750. ಇವಾಗೆಲ್ಲ ಹೊಸ್ದಾಗಿ ಇವಾಗ ಬಂದಿದ್ದೆ ಹಬ್ಬಕ್ಕೆ ನೋಡಿ. ಎಲ್ಲ ಮಲ್ಮಲ್ ಅಂದ್ಬಿಟ್ಟು ಪ್ರಿಂಟ್ಗಳು ಬ್ಯೂಟಿಫುಲ್ ಆಗಿರುತ್ತೆ, ಎಕ್ಸ್ಕ್ಲೂಸಿವ್ ಆಗಿ. ಇವೆಲ್ಲ ಚೂಡಿದಾರ್ಗಳು ನೋಡಿ, ಚೂಡಿದಾರ್ಸ್ ಇರುತ್ತೆ. ಹಿಂಗೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್. ಇಲ್ಲಿ ಬನ್ನಿ ನೋಡಿ, ಇಲ್ಲೆಲ್ಲ ನೈಟಿಗಳು 150, 140 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಪೇಟಿಕೋಟು 100 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ, ವಿತ್ ನಾಡ ಇರುತ್ತೆ. ಬ್ಲೌಸಸ್ಸು ಇವೆಲ್ಲ ಸ್ಯಾಂಪಲ್ಸು 22 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇವೆಲ್ಲ ರೆಡಿ ಬ್ಲೌಸಸ್ಸು. ಈ ಟೈಪು ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ. ನೀವು ಬಂದಮೇಲೆ ಡಿಪಾರ್ಟ್ಮೆಂಟಲ್ ಸ್ಟೋರು ಆರಾಮಾಗಿ ನೋಡಿಕೊಂಡು ಏನು ಇಷ್ಟ ಇದೆ ತೊಗೋಬೋದು. ಇಲ್ಲಂದರೆ ಬಿಟ್ಟೋದ್ರು ನಮ್ಗೆ ಏನು ಬೇಜಾರಿಲ್ಲ. ಏನಕ್ಕಂದರೆ ಭಾಳ ಲಕ್ಷಾಂತರ ನೋಡಿ. ಇವೆಲ್ಲ ಚಾಪ ಐಟಮ್ಸು ಎಲ್ಲ ಪ್ಯೂರ್ ಲೆಕ್ಕಕ್ಕೆ ನಮ್ಮ ಹತ್ರ ಇರುತ್ತೆ ನೋಡಿ. ಇವೆಲ್ಲ ಕಾಟನ್ಸು ನೋಡಿ, ಎಲ್ಲ ಸೂಪರ್ ಡೂಪರ್ ಆಗಿರುತ್ತೆ. ಏನಕ್ಕಂದರೆ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ ಅಷ್ಟೇ. ನೀವು ಬಂದು ಆರಾಮಾಗಿ ಪಿಕಪ್ ಮಾಡ್ಬೋದು ನೋಡಿ. ಇವೆಲ್ಲ ಕಡಿಯಾಲ್ಸು ನೋಡಿ, 1900, 1950 ರೂಪಾಯಿ. ಬ್ಯೂಟಿಫುಲ್ ಐಟಮ್ಸು ನೋಡಿ. ಈ ಟೈಪು ಡಿಜಿಟಲ್ ಇವೆಲ್ಲ ವಸ್ತು ಬಂದಿದೆ ನೋಡಿ. ಎಲ್ಲ 2D ಮಾಡಿಬಿಟ್ಟು ಪಲ್ಲು ಒಳಗೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಇರುತ್ತೆ.
ಇದು ನೋಡಿ, ಇವೆಲ್ಲ ಡೋಲಾ ಸಿಲ್ಕ್ ಅಂತಾರೆ, 850 ರೂಪಾಯಿ, ಓನ್ಲಿ 850. ಈ ಟೈಪು ನೀವು ಶಾಪ್ ನೋಡಿದ್ರೇ ನಿಮಗೆ ಎಷ್ಟೋ ಸಲ ನೋಡಿರ್ತೀರ, ಇಲ್ಲ ಅಂತ ಇಲ್ಲ. ಇದು ಇನ್ನೊಂದು ನಿಮಗೆ ಇಂಟ್ರೊಡಕ್ಷನು ನಾವು ಮಾಡ್ತಾ ಇರ್ತೀವಿ. ಬಂದಾಗೆಲ್ಲ ಹೊಸ ಹೊಸ ವೆರೈಟಿಗಳು ಸಪ್ಲೈಗಳು ಕೊಡ್ತಾ ಇರ್ತೀವಿ. ನೋಡಿ, ಇವೆಲ್ಲ ಗಾಗ್ರಾ ಕೌಂಟರ್ಸು. ಫುಲ್ ಕಸ್ಟಮರ್ ಇದ್ರು, ಅಂಗಡಿನೇ ಚಿಂದಿ ಬಿಂದಿ ಆಗ್ಬಿಟ್ಟೈತೆ. ನೋಡಿ, ಇವೆಲ್ಲ ಮಲ್ಮಲ್ ಕಾಟನ್ ಅಂದ್ಬಿಟ್ಟು. ನೋಡಿ, ಈ ಟೈಪು ಎಲ್ಲ ಈ ಒಂದೇ ಪಾರ್ಟಿ ತೊಗೊಂಡಿದ್ದಾರೆ. 400 ಸೀರೆ ಡಿಸ್ಪ್ಯಾಚಿಂಗ್ದಲ್ಲಿದೆ. ನೋಡಿ, ಇವೆಲ್ಲ ನಿಮಗೆ ಬಂದು ಪಿಕಪ್ ಮಾಡ್ಕೋಬೋದು ನೀವು ಆರಾಮಾಗಿ. ಲೆಗ್ಗಿಂಗ್ಸ್ ನೋಡಿ, 115 ರೂಪಾಯಿ. ಇದರೊಳಗೆ ಆ್ಯಂಕಲ್ ಬರುತ್ತೆ, 170 ರೂಪಾಯಿ. ಆ ಟೈಪು ನಿಮಗೆಲ್ಲ ಬ್ಯೂಟಿಫುಲ್ ಆಗಿ. ನೋಡಿ, ಇದೆಲ್ಲ ಕ್ಯಾಮ್ರಾ ಪ್ರಿಂಟ್ಸು. ನೋಡಿ, ಇದು 1000, 2250 ರೂಪಾಯಿಗೆ ಬ್ಯೂಟಿಫುಲ್ ಆಗಿದೆ. ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಬನ್ನಿ ಹಾಕತ್ತೆ ಅಂದರೆ ಇವೆಲ್ಲ ನೋಡಿ, ಓನ್ಲಿ 2250, ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ನೋಡಿ, ಈ ಟೈಪ್ ಎಲ್ಲ ಕಾಂಜೀವರಂ ಸ್ಯಾರೀಸ್ ಮೇಲೆ ಸ್ಟೋನ್ ಹಾಕಿರ್ತೀವಿ. ನೋಡಿದಷ್ಟು ಕಮ್ಮಿ, ಸಮುದ್ರ. ನೋಡಿ, ಇದೆಲ್ಲ ಬಾಟಿಕ್ಸು. ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಇವೆಲ್ಲ ಪ್ರಿಂಟ್ಸ್ಗಳು. ಈ ಟೈಪ್ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕತ್ತೆ. ನೀವೆಲ್ಲ ಕಾಟನ್ ಸ್ಯಾರೀಸು ನೋಡಿ, ನೀವು ನೋಡಿದಷ್ಟು ಕಮ್ಮಿ. ಈ ಟೈಪ್ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಎಲ್ಲ ವೆರೈಟಿ ನೋಡಿ, ಎಂಬ್ರಾಯ್ಡ್ರೀಸು ಈ ಟೈಪು ಬ್ಯೂಟಿಫುಲ್ ಆಗಿರುತ್ತೆ. ಓಕೆ, ಸೊ ಈ ಟೈಪು ಇಂಥವು ಐದು ಫ್ಲೋರ್ ಇದೆ. ಏನನ್ನ ನೋಡ್ಕೋಬೋದು, ಏನು ಬೇಕಾ ತಗೋಬೋದು, ಏನು ಫೋರ್ಸ್ ಇಲ್ಲ. ಬನ್ನಿ, ಮತ್ತೆ ಒಂದು ಸಲ ನಿಮಗೆ ಅಲ್ಲಿ ಫೈನಲ್ ಆಗಿ ಅಲ್ಲಿ ಇನ್ನೂ ಸ್ವಲ್ಪ ಐಟಮ್ಸ್ ಇದೆ, ತೋರಿಸ್ಬಿಡ್ತೀವಿ. ಓ, ಇಲ್ಲಿ ವಿಡಿಯೋ ಕ್ಲೋಸ್ ಮಾಡ್ತೀವಿ, ಬನ್ನಿ. ಈ ಟೈಪ್ ನಿಮಗೆ ನಾಲ್ಕು ಐದು ಫ್ಲೋರ್ ಇದೆ. ಬಂದು ಆರಾಮಾಗಿ ನೋಡಿಕೊಂಡು ತಗೋಬೋದು. ಓಕೆ, ನೋಡಿ, ಈ ಟೈಪ್ ಎಲ್ಲ ಇವೆಲ್ಲ ಇವಾಗ ಬಂದಿರೋದು ಚುಡಿದಾರು. 14 ಟೈಪ್ ಬಟ್ಟೆ ಇದೆ. 775ಲಿಂದ ಸ್ಟಾರ್ಟ್ ಆಗುತ್ತೆ, 1800 ತನಕ ಇದೆಲ್ಲ ವೆರೈಟಿಗಳಿದೆ. ಓಕೆ, ಬನ್ನಿ. ಸೊ ಈ ಸಂಕ್ರಾಂತಿ ಹಬ್ಬ ಮುಂದೆ ವೆಡ್ಡಿಂಗ್ ಸೀಸನ್ದು ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಓಂ ಶಾಂತಿ ಟೆಕ್ಸ್ಟೈಲ್ನಿಂದ ಆನಂದ್. ನೀವು ಬಂದು ನೋಡಿಕೊಂಡು ಎಲ್ಲ ಈ ವಿಡಿಯೋ ಶೇರ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ನಿಮ್ಗೆ ಅಡ್ರೆಸ್ ಗೊತ್ತಾಗಿಲ್ಲ, ನಮಗೆ ಫೋನ್ ಮಾಡಿದ್ರೆ, ನಾವೆಲ್ಲ ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ ನಿಮಗೆಲ್ಲ ಅಪ್ಡೇಟ್ ಮಾಡ್ತೀವಿ. ಓಕೆ, ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ನೋಡಿ, 1000ಕ್ಕೆ 8 ಶರ್ಟ್ಸು ಅವೆಲ್ಲ ವಿಡಿಯೋ ಶೇರ್ ಮಾಡಿ, ಬಂದು ನೋಡ್ಬಿಟ್ಟು ತೊಗೊಳ್ಳಿ. ಅನ್ಬಿಲೀವಬಲ್ ರೇಟ್ ಕೊಡ್ತಾ ಇದ್ದೀವಿ. ಪೊಂಗಲ್ ಹಬ್ಬ, ನೆಕ್ಸ್ಟ್ ವೆಡ್ಡಿಂಗ್ ಸೀಸನ್ ಇದೆ, ಇನ್ನೂ ಆಫರ್ಗಳು ಬರ್ತಾನೆ ಇರುತ್ತೆ. ನಮ್ಮ ವಿಡಿಯೋನ ಫಾಲೋ ಮಾಡ್ತಾ ಇರಿ. ಓಂ ಶಾಂತಿ ಟೆಕ್ಸ್ಟೈಲಿಂದ ಆನಂದ್, ನಮಸ್ಕಾರ. ಜೈ ಕರ್ನಾಟಕ. Thank you.